ನಮಸ್ತೆ, ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Today's class will discuss about ಆಗಮ ಸಂಧಿ. ಆಗಮ ಸಂಧಿ. ಪ್ರೀವಿಯಸ್ ಸೆಷನಲ್ಲಿ ನಾನು ಲೋಪ ಸಂಧಿಯ ಬಗ್ಗೆ ಹೇಳಿದ್ದೇನೆ. ಟುಡೇಸ್ ಕ್ಲಾಸ್ ಆಗಮ ಸಂಧಿ. ಆಗಮ ಸಂಧಿ ಇಂಗ್ಲೀಷಲ್ಲಿ ಹೇಳುದು ಅಂತ ಹೇಳಿದ್ರೆ, ಜಸ್ಟ್ ನಾನು ಎಕ್ಸ್ಪ್ಲೇನ್ ಮಾಡೋದು ಮಾತ್ರ, ಇದು ಪರ್ಫೆಕ್ಟ್ ವರ್ಡ್ ಅಲ್ಲ ಇಂಗ್ಲೀಷಲ್ಲಿ. ಇದು ಅಡಿಷನ್ ಕ್ಲಾಸ್. ಅಡಿಷನ್ ಕ್ಲಾಸ್ ಅಂತ ಹೇಳಿದ್ರೆ ಎಕ್ಸ್ಪ್ಲೇನ್ ಮಾಡ್ತೇನೆ. During the joining of two words, a new letter or sound appears that was not present in either of the original word. Okay, a new letter is added when two words are joined. A new letter added when two words or words are joined. ಆಗಮ ಸಂಧಿ ಅಂದ್ರೆ ಎರಡು ಪದಗಳು ಸೇರುವಾಗ, ಎರಡು ಪದಗಳು ಸೇರುವಾಗ, ಎರಡು ಪದಗಳು ಸೇರುವಾಗ ಹೊಸ ಅಕ್ಷರವು ಸೇರಿಕೊಳ್ಳುವುದು. ಹೊಸ ಅಕ್ಷರವು ಸೇರಿಕೊಳ್ಳುವುದು. ಇದರಲ್ಲಿ ಎರಡು ವಿಧ ಉಂಟು. ಆಗಮ ಸಂಧಿಯಲ್ಲಿ ಟೂ ಟೈಪ್ಸ್. ಆಗಮ ಸಂಧಿ ಹ್ಯಾವಿಂಗ್ ಟೂ ಟೈಪ್ಸ್. ಒಂದು ವಕಾರಾಗಮ ಸಂಧಿ. ವಕಾರಾಗಮ ಸಂಧಿ. ಫಸ್ಟ್ ಒನ್ is ವಕಾರಾಗಮ ಸಂಧಿ, ಸೆಕೆಂಡ್ ಒನ್ is ಯಕಾರಾಗಮ ಸಂಧಿ. ಎಸ್, ವಕಾರಾಗಮ ಸಂಧಿ ಒಂದನೇದು, ಎರಡನೇದು ಯಕಾರಾಗಮ ಸಂಧಿ. ಆಗಮ ಸಂಧಿ ಹ್ಯಾವಿಂಗ್ ಟೂ ಟೈಪ್ಸ್. ಆಗಮ ಸಂಧಿ having two types. First one is ವಕಾರಾಗಮ ಸಂಧಿ, ಸೆಕೆಂಡ್ ಒನ್ is ಯಕಾರಾಗಮ ಸಂಧಿ. For example, see here. For example, see here. First one is, see, Guru plus ಅನ್ನು, ಗುರು ಪ್ಲಸ್ ಅನ್ನು, ಗುರುವನ್ನು, ಗುರು ಪ್ಲಸ್ ಅನ್ನು, ಗುರುವನ್ನು. ವಾ ಕ್ಯಾರೆಕ್ಟರ್ ಆಡೆಡ್. ಸಿ here, Guru plus ಅನ್ನು, ಗುರುವನ್ನು. New character. See, New character here, ಗುರುವನ್ನು. Here there is va character added, so it goes to vakaragama sandhi. Agama sandhi having two types, vakaragama and yakaragama. Guru plus annu, guruvannu, so it goes to vakaragama sandhi. Then I will give example for yakaragama sandhi. Shale plus annu, shale plus annu, ಶಾಲೆಯನ್ನು. See, ಶಾಲೆ ಪ್ಲಸ್ ಅನ್ನು, ಶಾಲೆಯನ್ನು. Ya character arrived, so it goes to yakaragama sandhi. I will give more example now. ಮೂರನೇ ಎಕ್ಸಾಂಪಲ್, ಮೂರನೇ ಉದಾಹರಣೆ ನೋಡಿ. ಹುಲಿ ಪ್ಲಸ್ ಅನ್ನು, ಹುಲಿ ಪ್ಲಸ್ ಅನ್ನು, ಹುಲಿಯನ್ನು. ಸೊ ಇಲ್ಲಿ ಯಾ ಅಕ್ಷರ ಆಗಮವಾಗಿ ಬಂತು. ಸೊ ಇದು ಯಕಾರಾಗಮ ಸಂಧಿ, ಯಕಾರಾಗಮ ಸಂಧಿ. ಎರಡು ಪದಗಳು ಸೇರುವಾಗ ಒಂದು ಅಕ್ಷರ, ಅಂದ್ರೆ ಪದವನ್ನು ನಾವು ಜಾಯಿಂಟ್ ಮಾಡುವಾಗ ಒಂದು ಅಕ್ಷರ ಹೊಸತಾಗಿ ಬಂತು, ಅದು ಯಾ ಅಥವಾ ವಾ ಆಗಿದ್ರೆ ಅದು ಯಕಾರಾಗಮ ಸಂಧಿ ಆಗ್ತದೆ. ಯಾ ಇದ್ರೆ, ವಾ ಇದ್ರೆ ಅದು ವಕಾರಾಗಮ ಸಂಧಿ ಆಗ್ತದೆ. ಸೊ ತಾಯಿ ಪ್ಲಸ್ ಅಂತೆ, ತಾಯಿಯಂತೆ, ಇದು ಕೂಡ ಯಾವ ಸಂಧಿ ಆಗ್ತದೆ? ಯಕಾರಾಗಮ ಸಂಧಿ. ಇಲ್ಲಿ ಯಾ ಬಂತು, ಯಕಾರಾಗಮ ಸಂಧಿ. ಫಿಫ್ತ್ ಒನ್, ಚಳಿ ಪ್ಲಸ್ ಅಲ್ಲಿ, ಚಳಿ ಪ್ಲಸ್ ಅಲ್ಲಿ, ಚಳಿಯಲ್ಲಿ. ಯಾ character added, so newly came ಚಳಿಯಲ್ಲಿ. ಚಳಿಯಲ್ಲಿ ಇದು ಯಾವ ಸಂಧಿ? ಯಕಾರಾಗಮ ಸಂಧಿ. ಎಸ್, ಹುಲಿ ಪ್ಲಸ್ ಅನ್ನು, ಹುಲಿಯನ್ನು, ಯಕಾರಾಗಮ ಸಂಧಿ. ತಾಯಿ ಪ್ಲಸ್ ಅಂತೆ, ತಾಯಿಯಂತೆ, ಯಕಾರಾಗಮ ಸಂಧಿ. ಚಳಿ ಪ್ಲಸ್ ಅಲ್ಲಿ, ಚಳಿಯಲ್ಲಿ, ಯಕಾರಾಗಮ ಸಂಧಿ. ಸಿಕ್ಸ್ತ್ ಒನ್ ಎಸ್ ಮಗು ಪ್ಲಸ್ ಅನ್ನು, ಮಗುವನ್ನು, ಮಗುವನ್ನು, ಮಗು ಪ್ಲಸ್ ಅನ್ನು, ಮಗುವನ್ನು. ವಾ character newly came, so it goes to ವಕಾರಾಗಮ ಸಂಧಿ. ವಕಾರಾಗಮ ಸಂಧಿ. ಸೆವೆಂತ್ ಒನ್, ಸೇವೆ ಪ್ಲಸ್ ಇಂದ, ಸೇವೆ ಪ್ಲಸ್ ಇಂದ, ಸೇವೆಯಿಂದ, ಸೇವೆಯಿಂದ. ಈ ಕ್ಯಾರೆಕ್ಟರ್ ಯಾ ಯಾ ಈ character came, so it goes to ಯಕಾರಾಗಮ ಸಂಧಿ. ಏಯ್ತ್ ಒನ್, ಹಸು ಪ್ಲಸ್ ಇಗೆ, ಹಸು ಪ್ಲಸ್ ಇಗೆ, ಹಸುವಿಗೆ, ಹಸುವಿಗೆ. ಹಸು ಮೀನ್ಸ್ ಕೌ, ಹಸುವಿಗೆ. V character came, so it goes to ವಕಾರಾಗಮ ಸಂಧಿ. ವಕಾರಾಗಮ ಸಂಧಿ. ಮಗು ಪ್ಲಸ್ ಅನ್ನು, ಮಗುವನ್ನು, ಸೇವೆ ಪ್ಲಸ್ ಇಂದ, ಸೇವೆಯಿಂದ, ಹಸು ಪ್ಲಸ್ ಇಗೆ, ಹಸುವಿಗೆ. ಮಗುವನ್ನು ವಕಾರಾಗಮ ಸಂಧಿ, ಸೇವೆಯಿಂದ ಯಕಾರಾಗಮ ಸಂಧಿ, ಹಸುವಿಗೆ ವಕಾರಾಗಮ ಸಂಧಿ. ನೋಡ್ಕೊಳ್ಳಿ. ನೈನ್ತ್ ಒನ್ is ಕಸ ಪ್ಲಸ್ ಅನ್ನು, ಕಸ ಪ್ಲಸ್ ಅನ್ನು, ಕಸವನ್ನು, ಕಸವನ್ನು. ವಾ character newly arrived, so it goes to ವಕಾರಾಗಮ ಸಂಧಿ. ಲಾಸ್ಟ್ ಒನ್, ಗಾಳಿ ಪ್ಲಸ್ ಅನ್ನು, ಗಾಳಿಯನ್ನು. ಗಾಳಿ ಪ್ಲಸ್ ಅನ್ನು, ಗಾಳಿಯನ್ನು. ಯಾ character arrived, so this goes to ಯಕಾರಾಗಮ ಸಂಧಿ. ಕಸ ಪ್ಲಸ್ ಅನ್ನು, ಕಸವನ್ನು. ವಾ character newly arrived, so this goes to ವಕಾರಾಗಮ ಸಂಧಿ. ಗಾಳಿ ಪ್ಲಸ್ ಅನ್ನು, ಗಾಳಿಯನ್ನು. ಯಾ character arrived, so this goes to ಯಕಾರಾಗಮ ಸಂಧಿ. ನನ್ನ ಈ ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಹೆಚ್ಚಿನ ನೋಟಿಫಿಕೇಷನ್ಗಳಿಗಾಗಿ ಕ್ಲಿಕ್ ಮಾಡಿ. Thank you for watching.